ಎಲ್ರಿಗೂ ನಮಸ್ಕಾರ. ನವರಾತ್ರಿಯ ಹಬ್ಬದ ಐದನೆಯ ದಿನ ಸ್ಕಂದಮಾತೆಯನ್ನು ಪೂಜಿಸಲಾಗುತ್ತೆ. ದೇವಿಯ 9 ಅವತಾರಗಳಲ್ಲಿ ಸ್ಕಂದಮಾತೆಯ ಅವತಾರವೂ ಒಂದು. ಸ್ಕಂದಮಾತಾ ದೇವಿಗೆ ಯಾಕೆ ಈ ಹೆಸರು ಬಂತು ಅಂತ ತಿಳ್ಕೊಳ್ಳೋ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಇಂತಹ ಮುಂದಿನ ವಿಚಾರಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ಪುರಾಣಗಳ ಪ್ರಕಾರ ಬ್ರಹ್ಮದೇವನನ್ನು ತಾರಕಾಸುರನೆಂಬಂತಹ ಒಬ್ಬ ರಾಕ್ಷಸನು ತೀವ್ರವಾದಂತಹ ತಪಸ್ಸನ್ನು ಆಚರಿಸಿ ತನ್ನ ಕಠೋರ ತಪಸ್ಸಿನಿಂದ ಸಂತೋಷಗೊಳಿಸಿ ಬ್ರಹ್ಮನಿಂದ ಅಮರತ್ವದ ವರವನ್ನು ದಯಪಾಲಿಸಿಕೊಳ್ತಾನೆ. ಅವನ ಇಚ್ಛೆಯಂತೆ ಶಿವನ ಮಗನಿಂದ ಮಾತ್ರ ಅವನಿಗೆ ಸಾವು ಬರ್ಬೋದು ಅಂತ ವರವಾಗಿರುತ್ತೆ. ದಕ್ಷ ಪ್ರಜಾಪತಿಯ ಯಜ್ಞದಲ್ಲಿ ತನ್ನ ಜೀವವನ್ನು ತೆತ್ತಂತಹ ಸತಿಯು ಮತ್ತೆ ಹುಟ್ಟಿ ಬರಲಾರಳು. ಶಿವನಿಗೆ ಮತ್ತೆ ಮದುವೆಯಾಗುವುದಿಲ್ಲ. ಬೈರಾಗಿಯಾದ ಶಿವನು ತಪಸ್ಸಿನಲ್ಲಿ ನಿರತನಾಗಿರ್ತಾನೆ ಎಂದು ತಾರಕಾಸುರನು ಭಾವಿಸಿರ್ತಾನೆ. ನಂತರ ಪಾರ್ವತಿ ಪರ್ವತರಾಜನ ಮಗಳಾಗಿ ಹುಟ್ಟಿ ಈಶ್ವರನನ್ನು ಸೇರ್ತಾಳೆ. ನಂತರ ಅದೆಷ್ಟೋ ಸಮಯ ಆದ ಮೇಲೆ ಕಾರ್ತಿಕೇಯನ ಜನನ ಕೂಡ ಆಗುತ್ತೆ. ಕಾರ್ತಿಕೇಯನಿಂದ ತಾರಕಾಸುರನ ಅಂತ್ಯ ಕೂಡ ಆಗುತ್ತೆ. ದೇವಿ ಪಾರ್ವತಿಯನ್ನ ಸ್ಕಂದಮಾತಾ ಅಂತ ಕರೀತಾರೆ. ಸ್ಕಂದ ಎಂದರೆ ಕಾರ್ತಿಕೇಯನ ಇನ್ನೊಂದು ಹೆಸರು. ತನ್ನ ಮಗ ಸ್ಕಂದನನ್ನು ಎತ್ತಿಕೊಂಡಂತಹ ಈ ರೂಪಕ್ಕೆ ಸ್ಕಂದಮಾತಾ ಎಂದು ಕರೆದು ಪೂಜೆಯನ್ನು ಐದನೇ ದಿನ ಮಾಡಲಾಗುತ್ತೆ. ಸ್ಕಂದಮಾತೆಯನ್ನು ಪೂಜಿಸುವುದರಿಂದ ಆತ್ಮವಿಶ್ವಾಸ ಹೆಚ್ಚುತ್ತದೆ ಮತ್ತು ಮನದ ಆತಂಕಗಳು ದೂರವಾಗುತ್ತದೆ. ಶಕ್ತಿ, ಸಮೃದ್ಧಿ ಮತ್ತು ಮೋಕ್ಷವನ್ನು ಈ ತಾಯಿ ಕರುಣಿಸುತ್ತಾಳೆ. ಸಂತಾನವಿಲ್ಲದಂತಹ ದಂಪತಿಗಳು ಸಂತಾನವನ್ನು ಈ ತಾಯಿಯ ಅನುಗ್ರಹದಿಂದ ಪಡೆಯುತ್ತಾರೆ. ಈ ತಾಯಿಗೆ ಹೇಗೆ ಅನುಷ್ಠಾನ ಮಾಡಬೇಕೆಂದರೆ, ಬೆಳಿಗ್ಗೆ ಬೇಗ ಎದ್ದು ಸೂರ್ಯೋದಯದ ಮುಂಚೆ ಸ್ನಾನ ಸಂಧ್ಯಾವಂದನೆಗಳನ್ನು ಮುಗಿಸಿ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಸ್ಕಂದಮಾತೆಗೆ ಬಾಳೆಹಣ್ಣು ಮತ್ತು ಅದರಿಂದ ಮಾಡಿದಂತಹ ತಿನಿಸುಗಳನ್ನು ಅರ್ಪಿಸಬೇಕು. ಸ್ಕಂದಮಾತೆಯನ್ನು ನೆನೆಸಿಕೊಂಡು ಕಲಶವನ್ನು ಸ್ಥಾಪಿಸಿ ಅಥವಾ ಸ್ಕಂದಮಾತೆಯ ಚಿತ್ರ ಅಥವಾ ಪ್ರತಿಮೆಯನ್ನು ಪೀಠದ ಮೇಲೆ ಇಟ್ಟು ಪೂಜೆಯನ್ನು ನೆರವೇರಿಸಬೇಕು. ಗಂಗಾಜಲದಿಂದ ಪೂಜೆಯ ಸ್ಥಳವನ್ನು ಶುದ್ಧೀಕರಿಸಿ ಗಂಗೆಯನ್ನು ತುಂಬಿ 9 ನಾಣ್ಯಗಳನ್ನು ಸೇರಿಸಿ ಅದನ್ನು ಪೀಠದ ಬಳಿ ಇಟ್ಟು ಪೂಜೆಯನ್ನು ಮಾಡ್ತೀವಿ ಅಂತ ಪ್ರತಿಜ್ಞೆ ಮಾಡ್ಕೋಬೇಕು. ನಂತರ ತಾಯಿಗೆ ಅರಿಶಿನ ಕುಂಕುಮ ಹಚ್ಚಿ ಧೂಪ ದೀಪದಿಂದ ಆರತಿಯನ್ನು ಮಾಡಿ ಆರತಿಯ ಬಳಿಕ ಮನೆಯ ಸದಸ್ಯರಿಗೆ ತಾಯಿಗೆ ನೈವೇದ್ಯ ಮಾಡಿದಂತಹ ಪ್ರಸಾದವನ್ನು ನೀಡಿ ನಾವು ಸ್ವೀಕರಿಸಬೇಕು. ಈ ರೀತಿ ವ್ರತವನ್ನು ನೇಮ ನಿಷ್ಠೆಯಿಂದ ಮಾಡಿ ಪುಣ್ಯವನ್ನು ಸಂಪಾದಿಸಬೇಕು. ಇದರಿಂದ ತಾಯಿಯು ಉತ್ತಮ ಆರೋಗ್ಯದ ಉಡುಗೊರೆಯನ್ನು ನೀಡ್ತಾಳೆ. ತನ್ನ ಭಕ್ತರ ಎಲ್ಲ ದುಃಖಗಳನ್ನು ತೊಲಗಿಸಿ ಮೋಕ್ಷದ ಮಾರ್ಗವನ್ನು ತೋರಿಸ್ತಾಳೆ ಎಂಬಂತಹ ನಂಬಿಕೆ ಇದೆ. ನಮ್ಮ ಮನಸ್ಸನ್ನು ಏಕಾಗ್ರತೆಯಿಂದ ಶುದ್ಧೀಕರಿಸಿ ತಾಯಿಯ ಪೂಜೆಯನ್ನು ಮಾಡುವುದರಿಂದ ದುಃಖದಿಂದ ಸುಖಕ್ಕೆ ಮತ್ತು ಮುಕ್ತಿ ಪಡೆದು ಮೋಕ್ಷದ ಮಾರ್ಗ ಪ್ರಾಪ್ತಿಯಾಗುತ್ತೆ. ಸಿಂಹವನ್ನು ಏರಿ ಕುಂತಹ ಈ ಸ್ಕಂದಮಾತಾ ತಾಯಿಯು ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ಬಯಸಿದರೆ ಅದನ್ನು ಕೂಡ ಕೊಡ್ತಾಳೆ. ಮಕ್ಕಳ ಆರೋಗ್ಯ, ಮಕ್ಕಳಿಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಇದ್ದರೂ ಈ ತಾಯಿಯ ಆರಾಧನೆಯಿಂದ ಶಮನವಾಗುತ್ತೆ. ಇನ್ನು ಸ್ಕಂದಮಾತೆಯ ಮಂತ್ರಗಳನ್ನು ನೋಡೋಣ. ಮೊದಲನೇದಾಗಿ ಸ್ಕಂದಮಾತೆಯ ಬೀಜ ಮಂತ್ರ ಹ್ರೀಂ ಕ್ಲೀಂ ಸ್ವಾಮಿನ್ಯೈ ನಮಃ. ಇನ್ನು ಸ್ಕಂದಮಾತಾ ದೇವಿಯ ಮಹಾಮಂತ್ರ ಸಿಂಹಾಸನಗತಾ ನಿತ್ಯಂ ಪದ್ಮಾಶ್ರಿತಕತದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಓಂ ದೇವಿ ಸ್ಕಂದಮಾತಾಯೈ ನಮಃ. ಸಿಂಹಾಸನಗತಾ ನಿತ್ಯಂ ಪದ್ಮಾಶ್ರಿತಕತದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಓಂ ದೇವಿ ಸ್ಕಂದಮಾತಾಯೈ ನಮಃ. ಸ್ಕಂದಮಾತಾ ದೇವಿಯ ಇನ್ನೊಂದು ಮಂತ್ರ ಏನಂದರೆ ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಮಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಜೀವನದಲ್ಲಿ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಉಳಿದಿದ್ದರೆ ನವರಾತ್ರಿಯ ಈ ಐದನೇ ದಿನ ತೆಂಗಿನಕಾಯಿ ಮತ್ತು ಕೆಂಪು ಹೂವು, ಹಳದಿ ಹೂವು, ನೀಲಿ ಹೂವು ಮತ್ತು ಬಿಳಿ ಬಣ್ಣದ ಹೂವುಗಳನ್ನು ಈ ತಾಯಿಗೆ ಅರ್ಪಿಸಬೇಕು. ಮತ್ತು ನವಮಿಯ ದಿನದಂದು ಆ ಹೂವನ್ನು ತೆಗೆದು ನದಿಯಲ್ಲಿ ಬಿಡಬೇಕು. ಮತ್ತು ತೆಂಗಿನಕಾಯಿಯನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ನಮ್ಮ ಮನೆಯ ಅಥವಾ ಕಚೇರಿಯ ಅಥವಾ ನಮ್ಮ ವ್ಯಾಪಾರದ ಸ್ಥಳದಲ್ಲಿ ಸುರಕ್ಷಿತವಾಗಿ ಕಟ್ಟಿ ಇಡಬೇಕು. ಇದರಿಂದ ಹಣದ ಸಮಸ್ಯೆಯು ನಿವಾರಣೆಯಾಗುತ್ತದೆ. ಕೆಲವೊಂದು ಸಂದರ್ಭದಲ್ಲಿ ನಾವು ಎಷ್ಟೇ ನಿರಂತರವಾಗಿ ಪ್ರಯತ್ನ ಪಟ್ಟರೂ ಕೂಡ ನಾವು ಅಂದುಕೊಂಡಂತಹ ಕೆಲಸಗಳು ನಡೆಯುವುದಿಲ್ಲ.
ಕೆಡುತ್ತಿರುತ್ತವೆ. ಇಂತಹ ಸಮಸ್ಯೆ ಇದ್ದರೆ ತಾಯಿಗೆ ಹಸಿರು ಬಣ್ಣದ ಬಟ್ಟೆಯನ್ನು ಅರ್ಪಿಸಿ, ಹಸಿರು ಬಣ್ಣದ ಬಳೆಗಳನ್ನು ಅರ್ಪಿಸಿ ನಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಸಮಸ್ಯೆಗಳನ್ನು ನಿವಾರಿಸುವಂತೆ ಪ್ರಾರ್ಥಿಸಬೇಕು. ಹೀಗೆ ಪ್ರಾರ್ಥನೆ ಮಾಡುವುದರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ ಹಾಗೂ ಕೆಲಸವು ಹಂತ ಹಂತವಾಗಿ ಪೂರ್ಣಗೊಳ್ಳುತ್ತದೆ ಎಂಬಂತಹ ನಂಬಿಕೆ ಇದೆ. ಮನೆಯ ಸಂತೋಷ ಮತ್ತು ಸಮೃದ್ಧಿಗಾಗಿ ತಾಯಿಗೆ 108 ಕಮಲದ ಹೂವಿನಿಂದ ಅರ್ಚನೆಯನ್ನು ಮಾಡಬೇಕು. ಇದರಿಂದ ಮನೆಯಲ್ಲಿ ಸಮೃದ್ಧಿ ನೆಲೆಸಿ ಮನೆಯ ವಾತಾವರಣ ಚಂದಗಟ್ಟುತ್ತದೆ. ಅತಿ ಮುಖ್ಯವಾಗಿ ಈ ತಾಯಿಯು ಮಕ್ಕಳ ರಕ್ಷಕಿಯಾಗಿರುತ್ತಾಳೆ. ಉದರದಲ್ಲಿರುವ ಕೂಸಾಗಲಿ, ತೊಡೆಯ ಮೇಲಿರುವ ಕೂಸಾಗಲಿ, ಎಲ್ಲ ಮಕ್ಕಳನ್ನು ಸಮಾನ ದೃಷ್ಟಿಯಿಂದ ನೋಡಿ ಮಕ್ಕಳಿಗೆ ಆಯುರಾರೋಗ್ಯ ಐಶ್ವರ್ಯವನ್ನು ದಯಪಾಲಿಸ್ತಾಳೆ. ಅದಕ್ಕೋಸ್ಕರ ಸ್ಕಂದಮಾತಾ ದೇವಿಯ ಪೂಜೆಯ ಅಥವಾ ಅವಳ ವ್ರತದ ನಂತರ ಅವಳಿಗೆ ಅರ್ಪಿಸಲಾದಂತಹ ನೈವೇದ್ಯ ಅಥವಾ ಭೋಗಗಳನ್ನು ಚಿಕ್ಕ ಮಕ್ಕಳಿಗೆ ನೀಡಬೇಕು. ಇದರಿಂದ ತಾಯಿಯು ಬೇಗ ಸಮಾಧಾನಗೊಳ್ಳುತ್ತಾಳೆ, ಸಂತುಷ್ಟಿಗೊಳ್ಳುತ್ತಾಳೆ, ನಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಪೂರ್ತಿಗೊಳಿಸುತ್ತಾಳೆ. ಈ ರೀತಿಯಾಗಿ ಸ್ಕಂದಮಾತಾ ದೇವಿಯನ್ನು ಆರಾಧನೆ ಮಾಡಬೇಕು. ನವರಾತ್ರಿಯ ಐದನೇ ದಿನ ಇವಳ ಆರಾಧನೆಯಿಂದ ನಿಮ್ಮೆಲ್ಲರ ಮನಮನಗಳಲ್ಲಿ ಸಂತೋಷ ಸಮೃದ್ಧಿ ನೆಲೆಸಲಿ. ನನ್ನ ಈ ಎಲ್ಲ ಮಾಹಿತಿಗಳು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಉತ್ತಮ ಮಾಹಿತಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡಿ. ಧನ್ಯವಾದಗಳು.